ಜೈ ಶ್ರೀರಾಮ್, ಜೈ ವಾಲ್ಮೀಕಿ. ನಮ್ಮ ಸಿಂಧನೂರು ತಾಲೂಕಿನ ಸಮಾಜದ ವ್ಯಕ್ತಿಗಳಿಗೆ ಹಲ್ಲೆ ಆಗಿರೋದ್ರಿಂದ ನಾವು ಬೆಳಗ್ಗೆ ವಾಟ್ಸಪ್ ಓಪನ್ ಮಾಡಿದಾಗ ನೋಡಿದ ತಕ್ಷಣವೇ ನಮಗೆ ಭಾಳ ಗಂಭೀರವಾದಂಥ ಗಾಯಗಳನ್ನು ನೋಡಿ ಗಾಬರಿಯಾದ್ವಿ. ಅದಾದ ತಕ್ಷಣವೇ ಇಮಿಡಿಯೇಟ್ಲಿ ಸಿಂಧನೂರು ತಾಲೂಕಿನ ನಮ್ಮ ಅಖಿಲಾಂಡ ಮಹರ್ಷಿ ವಾಲ್ಮೀಕಿ ನಾಯಕ ತಾಲೂಕು ಅಧ್ಯಕ್ಷರಿಗೆ ಆದೇಶ ಮಾಡಿ ತಕ್ಷಣವೇ ವಿತಿನ್ 20 ನಿಮಿಷನಲ್ಲಿ ಆಸ್ಪತ್ರೆಯಲ್ಲಿ ಯೋಗಕ್ಷೇಮ ವಿಚಾರಿಸಿ ಅವರು ಹಲ್ಲೆಗೊಳಗಾದಂಥ ವ್ಯಕ್ತಿ ನಮ್ಮಲ್ಲಿ ದೂರವಾಣಿ ಮುಖಾಂತರ ಮಾತಾಡಿರೋದ್ರಿಂದ ನಾವು ಕೂಡ ಈಗ ಸಿಂಧನೂರಿಗೆ ಪ್ರಯಾಣ ಬೆಳೆಸಿದ್ದೇವೆ. ಹಲ್ಲೆಗೊಳಗಾದಂಥ ವ್ಯಕ್ತಿಗಳು ನಿಜವಾಗಿ ಅವರು ನಿಲುವಿದ್ರೆ ನಾವು ನಿಲುವಿರುತ್ತೇವೆ. ಯಾಕಂದ್ರೆ ನಾವು ಈಗ ಎಲ್ಲರೂ ಸಮಾಜದವರು ಸಂಘ ಸಂಸ್ಥೆಗಳು ಹೋದಾಗ ಗಟ್ಟಿ ಆದಾಗ ತದಾದ ನಂತರ ಈ ಅಲ್ಲಿ ಒಳಗಾದಂಥ ವ್ಯಕ್ತಿಗಳು, ನೊಂದಂಥ ವ್ಯಕ್ತಿಗಳು ಯಾವುದೋ ಒಂದು ಕಾರಣಗಳಿಂದ ಒಪ್ಪಂದಗಳು ಮಾಡ್ಕೊಂಡು ರಾಜ ಮಾಡ್ಕೊಂತಾರ. ಆಮೇಲೆ ನಾವೀಗ ಹೋದಂಥ ರೋಷ ವೀಷ ಮಾತಾಡಿದಂಥ ವ್ಯಕ್ತಿಗಳು, ನೀವು ಬೇರೆಯವರು ತುಳಿಯೋದಕ್ಕಿಂತ ನಮ್ಮನ್ನು ಕರೆಸಿ ನೀವು ತುಳಿದಂಗೆ ಆಗ್ತದೆ. ದಯವಿಟ್ಟು ನಿಜವಾಗಿ ನಿಮ್ಗೆ ಹಲ್ಲೆ ಒಳಗಾಗಿದ್ರೆ, ನಿಜವಾಗಿ ನಿಮಗೆ ನ್ಯಾಯ ಸಿಗಬೇಕಂದ್ರೆ ತಾವುಗಳು ನಮ್ಮ ಬೆಂಬಲಕ್ಕ, ನಿಮ್ಮ ಬೆಂಬಲಕ್ಕೆ ನಾವು ನಿಲ್ಲುತ್ತೇವೆ, ತಾವು ಕೂಡ ನಿಲ್ಲಬೇಕು. ಹಾಗೂ ಊರಿನ ಗ್ರಾಮಸ್ಥರಿರಬಹುದು, ಸರ್ವ ಜನಾಂಗದವರು ಏನಾದರೂ ನ್ಯಾಯ ಅಂತ ಪಂಚಾಯತ್ ಬಂದಾಗ ಆಗ್ಲಿ ಅಂತಂತ ನ್ಯಾಯ ಸರಿ ಮಾಡಿದಾಗ ತಾವುಗಳು ನಮ್ಮನ್ನು ಕರೆಯಲ್ಲ, ಸಂಘ ಸಂಸ್ಥೆಗಳನ್ನ. ನಿಮ್ಮಷ್ಟಿಗೆ ನೀವೇ ರಾಜ ಆಗ್ತೀರಿ. ಆವಾಗ ನಾವು ನೇರವಾಗಿ ನಿಷ್ಠುರವಾಗಿ ಮಾತಾಡಿದಂಥ ವ್ಯಕ್ತಿಗಳು ಅಲ್ಲಿ ಬೇರೆ ಇವತ್ತು ಇಲಾಖೆಗಳಲ್ಲಿರ್ಬೋದು ಅಥವಾ ಸಮಾಜದ ವ್ಯಕ್ತಿಗಳಾಗಿರ್ಬೋದು, ಬೇರೆಯವ್ರಿಗೆ ಏನು ಅನಿಸ್ತದೆ ಅಂದ್ರೆ ಆ ಸಂಘ ಸಂಸ್ಥೆಗಳು ಇದ್ದಿದ್ದೇ ಬಿಡ, ಒದರ್ತಿರ್ತಾರೋ ಹೋಗ್ತಿರ್ತಾರ ಅಂತಾರೆ. ಸ್ವಾಮಿ, ದಯವಿಟ್ಟು ಆ ಥರ ನಮ್ಮ ಸಂಘ ಸಂಸ್ಥೆಗಳನ್ನ ಮಾಡಬೇಡ್ರಿ, ನಮ್ಮಂಥವ್ರ ನಿಷ್ಠಾವಂತರನ್ನ ಮಾಡಬೇಡ್ರಿ. ನಾವು ಯಾವುದೇ ಪಕ್ಷ ಮನುಷ್ಯ ಅಲ್ಲ, ಬೇರೆಯವ್ರು ಇರ್ಬೋದು. ಯಾವುದೇ ಸಂಘ ಸಂಸ್ಥೆಗಳು ಇದ್ರೂ ಕೂಡ ಅವರು ಪಕ್ಷಗಳದಾಗ ಇದ್ಕೊಂಡು ಸಂಘಟನೆ ಮಾಡಿ ಅವರು ಒಂದ್ ವೇಳೆ ಪಕ್ಷಗಳು ಅವು ಆಗದೆ, ಆದ್ರೆ ನಮ್ಮನ್ನು ಮಾತ್ರ ದಯವಿಟ್ಟು ನಾವು ಮಾಲ ಹಾಕೊಂಡಿದ್ದೀವಿ, ದಯವಿಟ್ಟು ನಿಮ್ಮನ್ನು ಕೇಳೋದಿಷ್ಟೇ, ನ್ಯಾಯ ಆದ್ರೂ ನಿಲ್ಲುತ್ತೀವಿ, ಆಗ್ಲಿಲ್ಲ ಆದ್ರೂ ನಿಲ್ಲುತ್ತೇವೆ. ನೀವು ರಾಜ ಆದ್ರೂ ಕೂಡ ಸಂತೋಷ, ಎಲ್ಲರೂ ಕೂಡ್ಕೊಂಡು ಸಂತೋಷ ರಾಜ ಮಾಡೋಣ. ಅದನ್ನ ಬಿಟ್ಟು ಏನ್ ಮಾಡಿಬಿಡ್ತೀರಿ? ಈಗ ನೀವು ಬೆಂಕಿ ಆರಿಸ್ಕೊಂತೀರಿ, ಆಮೇಲೆ ತಣ್ಣಗಾದ್ಮೇಲೆ ಎಲ್ಲರೂ ಬರ್ತಾರ, ಬೀಗರು ಬೀಚರು ಬರ್ತಾರ, ಇನ್ನೊಂದು ಬರ್ತಾರ. ಅದಕ್ಕೆ ಆ ತರ ಮಾಡ್ಬೇಡ್ರಿ ಅಂತ ಹೃದಯಪೂರ್ವಕವಾಗಿ ಕೇಳುತ್ತಾ ನಮ್ಮ ಪ್ರಯಾಣ ಅಲ್ಲಿಗೆ ಆಗುವಂತ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ನ್ಯಾಯ ಕೊಡಿಸೋದೇ ನಮ್ಮ ಗುರಿ, ನಮ್ಮ ಜಾಯಮಾನ. ಅಖಿಲಾಂಡ ಮಹರ್ಷಿ ವಾಲ್ಮೀಕಿ ಇರೋದೇ ಅಖಿಲಾಂಡ ಅಂತಂತಂದ್ರೆ ಆ ಶಕ್ತಿ ಹೆಂಗದ ಅನ್ನೋದು ನಿಮಗೂ ಗೊತ್ತು, ಅದು ನೀವು ತಿಳ್ಕೊಳ್ರಿ. ದಯವಿಟ್ಟು ನಮ್ಮ ಸಮಾಜವನ್ನು ಉಳಿಸಿ, ಎಲ್ಲರೂ ಸಹಕರಿಸಿ. ಜೈ ವಾಲ್ಮೀಕಿ, ಜೈ ಭೀಮ್.